ಇದು ಪಂಚೇಂದ್ರಿಯ ಕಟ್ಟು ಅಂತ ಇದು. ಇದರಲ್ಲಿ ಪಂಚೇಂದ್ರಿಯ ಕಟ್ಟಲ್ಲಿ ಏನೈತೆ, ಅಂಗಾಂಗಗಳಿಗೆ ಏನೈತೆ ನರಗಳು ಹಿಡ್ಕೊಂಡಿರೋದು, ಕೈಕಾಲು ನೋವು, ಮತ್ತು ಏನೈತೆ ತಲೆನೋವು, ಬೆನ್ನು ನೋವು, ಮತ್ತು ಇದರಲ್ಲಿ ಆರೋಗ್ಯದ ಯಾವುದೇ ಸಮಸ್ಯೆ ಇದ್ರೂ ಕಮ್ಮಿ ಆಗುತ್ತೆ.
ಭಾಳ ದಿವಸದಿಂದ ಬರ್ತಾ ಇದ್ದೀವಿ, ತುಂಬ ಒಳ್ಳೆಯದಾಯ್ತು ನಮಗೆ. ಸ್ವಲ್ಪ ಮೈಕೈ ನೋವು ಸ್ವಲ್ಪ ಇತ್ತು, ಈಗ ಸ್ವಲ್ಪ ಪ್ರಾಬ್ಲಮ್ಮು ತಡೆ ಹೊಡಿಸ್ಕೊಂಡ್ಮೇಲೆ ಪ್ರಾಬ್ಲಮ್ ಸಾಲ್ವ್ ಆಗೈತಿ.
300ರಿಂದ 400 ಮ್ಯಾಲಕ್ಕೆ ಪಟ್ಟು ಏನೈತೆ ಜಲ ದಿಗ್ಬಂಧನ ಮಾಡ್ತಾರೆ. ಬರ್ತದ ನೀರು ಸಖತ್ತ ಕೊರಿವಾಗ ಚೆನ್ನಾಗಿ ಬರ್ತವೆ, ಆಮೇಲೆ ಮೇಲೆ ನೀರು ನಿಂತು ಹೋಗ್ತವೆ. ನೀರು ಕಮ್ಮಿ ಆಗೈತೆ, ನನಗೆ ನೀರೇ ಬರ್ತಾ ಇಲ್ಲ ಅನ್ನೋದಕ್ಕೆ ಇದನ್ನೊಂದು ಸೊಲ್ಯೂಷನ್ ಹೇಳ್ತೀನಿ. ನಮಸ್ತೆ ವೀಕ್ಷಕರೇ. ನಮಸ್ತೆಸ್ತು ಮಹಾಮಾಯ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಶ್ರೀ hattilakkamma ದೇವಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಾಂಬಿಕೆ ಗೌರಿ ನಾರಾಯಣಿ ಓಂ ನಮೋ ಭಗವತಿ ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಿ ಮಾತೆಯರು. ಇದರಲ್ಲಿ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಕಮಲೇ ಕಮಲಾಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀ ಶ್ರೀ ಮಹಾಲಕ್ಷ್ಮೀ ನಮಃ. ಇದರಲ್ಲಿ 3 ರೂಪಾಯಿ ಹಣ ಕಟ್ಟಬೇಕಾದಾಗ ಏನೈತೆ, ಇದನ್ನು ಹೇಳ್ಕೊಂಡು ಕಟ್ಟಿದಾಗ ಏನೈತೆ ಸಮಸ್ಯೆಗಳನ್ನ ಬೇಗ ಅಮ್ಮ ನೆರವೇರಿಸ್ಕೊಡ್ತಾಳೆ. ಆಮೇಲೆ ತಾಯಿ ಇದನ್ನು attilakkamma ಅಂತ ಏನಂತ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಿಣಿ ಅವಳು. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತಿನ್ನ ಚ ಧೀಮಹೇ ತನ್ವೋ ಲಕ್ಷ್ಮೀ ಪ್ರಚೋದಯತ್. ಇದು ಅಮ್ಮನರ ಮೂಲ ಮಂತ್ರ. ಇದರಲ್ಲಿ ಈ ಕ್ಷೇತ್ರದ ಮಹಿಮೆ ಅನ್ನತಕ್ಕದ್ದನ್ನೇನೆಂದರೆ, ತುಮಕೂರು ಜಿಲ್ಲೆ ಇದನ್ನು ಗುಬ್ಬಿ ತಾಲೂಕು ಸಾತೇನಹಳ್ಳಿ ಗ್ರಾಮದೊಳಗೆ ನಾನು ಚೇಳೂರು ಹೋಬಳಿ ಸಾತೇನಹಳ್ಳಿ ಗ್ರಾಮದಲ್ಲಿ ಅಲ್ಲಿ ನಿವಾಸ ನಂದಿದ್ದು. ಈಗ ಏನೈತೆ ದಟ್ಟವಾದ ಕಾಡಿನೊಳಗೆ ಅಮ್ಮ ಬಂದು ಪ್ರವೇಶ ಆದಮೇಲೆ ಇಲ್ಲಿ ಜಮೀನು ಅನ್ನತಕ್ಕದನ್ನು ತಾಂಡು ನಾನು ಈ ಜಾಗದೊಳಗೆ ದೇವಾಲಯ ನಿರ್ಮಾಣ ಮಾಡಿದ್ದೀನಿ. ಅಲ್ಲಿ ಮೊದಲೆಲ್ಲ ಸಾತೇನಹಳ್ಳಿ ಒಳಗೆ ನನ್ನ ದೇವಸ್ಥಾನ ಪೂಜೆ ಇತ್ತು. ಇದರಲ್ಲಿ ಸರ್ವ ಭಕ್ತರುಗಳನ್ನ ಏನೈತೆ ತನ್ನಂತೆ ಮಕ್ಕಳನ್ನಂತೆ ಕಾಪಾಡ್ತಾವಳೆ ಅಮ್ಮ. ಇಲ್ಲಿ ಒಂದು ಕುಷ್ಠರೋಗ ಆಗಿರ್ಬೋದು, ಶ್ಲೋಕ ಆಗಿರ್ಬೋದು, ಮತ್ತು ಇದರಲ್ಲಿ ಭೂತ ಪ್ರೇತ ಸಮಸ್ಯೆಯಿಂದ ಬಾಧಿರ್ಬೋದು, ಮತ್ತು ಮಾಟ ಮಂತ್ರಗಳಿಂದ ಬಾಧಿಸ್ತಾ ಇರೋರನ್ನ ಇಲ್ಲಿ ಎಲ್ಲದನ್ನೂ ಅಮ್ಮ ಕಾಪಾಡ್ಕೊಂಡು ಲಕ್ಷ ಲಕ್ಷಾಂತರ ಜನಗಳನ್ನ ಏನೈತೆ ರಕ್ಷಣೆ ಮಾಡ್ಯಾಳಮ್ಮ. ಅಷ್ಟು ಏನೈತೆ ಇಲ್ಲಿ ಬೋರ್ವೆಲ್ ಪಾಯಿಂಟ್ಗಳ್ನು ಅಷ್ಟೇ ಸಾಹಸ ಮಾಡೈತಮ್ಮ. ಎಲ್ಲರೂ ಏನೈತೆ ಅದು ಹಿಡ್ಕೊಂಡು ಇದು ಮಾಡ್ಕೊಂಡು ಎಲ್ಲ ಚೆಕ್ ಮಾಡ್ತಾರೆ. ಜೈಲಿಷ್ಟ ಕೈಲಿ ಎಲ್ಲ ಆಗಲ್ಲ ಅಂದ ತಗೋ ಇದನ್ನ ನನ್ನ ನೀರು ಕೊಟ್ಟೈತಿ. ಅಮ್ಮನ ಅನುಗ್ರಹ ಅಷ್ಟು ಪವರ್ ಆಗಿರುತ್ತೆ. ಇದನ್ನ ಎಲ್ಲ ನಮ್ಮ ಸುತ್ತ ನಮ್ಮ ಗ್ರಾಮಗಳನ್ನ ನಂಬ್ಸೋದು ಕಷ್ಟ ಇರುತ್ತೆ. ಹೊರಗ್ನಾರ ಯೂಟ್ಯೂಬ್ ನೋಡ್ಕೊಂಡ್ ಬಂದ್ಬಿಡ್ತಾರೆ, ಜನ ಸಂಪರ್ಕ ಜನ ಸಂಪರ್ಕ ಅಂತಾರೆ. ಇಲ್ಲ ಆ ಥರ ಎಲ್ಲ ತನ್ನೂರರೇ ನಮಗೆ ಜನ ಜಾಸ್ತಿ ಆಗ್ತಾರೆ. ಅವ್ರನ್ನೇನೈತೆ ಹೊರಗಿನ ಜನನ ಎಲ್ಲ ಕಳ್ಸಿದ್ಮೇಲೆ 5 ಗಂಟೆ ಮೇಲೆ ನಾನು ಕಳ್ಸೀನಿ. ಇವತ್ತು ನಮ್ಮೂರು ಸುತ್ತಮುತ್ತಲೇ ಏನಾಯ್ತೋ ಇವತ್ತು ಎಷ್ಟು ಬೋರ್ವೆಲ್ ಫೇಲ್ ಆಗಿರೋ ನಾವು ನೀರು ಕೊಟ್ಟೈತಿ. ಇವಾಗಲೂ ಏನೈತೆ, ನಾನು ಇವತ್ತು ಒಂದು ಪಾಯಿಂಟ್ಗಳಿಗೆ ಹೋಗ್ಬೇಕು. ಪೂಜೆ ಮುಗಿಸಿ ನನಗೇನೈತೆ ವಿಶ್ರಾಂತಿ ಇರಲ್ಲ. ಬೆಳಗಾಂ, ಇನ್ನು ಸೊಲ್ಲಾಪುರ, ಇನ್ನು ಸಿಂದಗಿ, ಇನ್ನು ಬಿಜಾಪುರ, ಎಲ್ಲ ಕಡೆ ಎಲ್ಲ ಜಿಲ್ಲೆ ಒಳಗೂ ನಾನು ಪಾಯಿಂಟ್ ಮಾಡಿಕೊಟ್ಟಿದ್ದೀನಿ. ಅಮ್ಮನ ಅನುಗ್ರಹ ಎಲ್ಲ ಕಡೆಗೂ. ಇನ್ನು ಪ್ರೆಸ್ಟೇಜ್ ಅಪಾರ್ಟ್ಮೆಂಟು, ಆದರ್ಶ ಅಪಾರ್ಟ್ಮೆಂಟು, ಇನ್ನು ಸುಧಾ ಮೇಡಮ್ ಅವ್ರದ್ದು ಎಲ್ಲ ಅಪಾರ್ಟ್ಮೆಂಟ್ಗಳಿಗೂ ಬೋರ್ವೆಲ್ ಪಾಯಿಂಟ್ ಮಾಡಿಕೊಟ್ಟು ನೀರು ಯಶಸ್ವಿ ನೀರು ಕೊಟ್ಟೈತಿ. ಇದರಲ್ಲಿ 3 ರೂಪಾಯಿ ಅಟ್ಟಿಲಕ್ಕಮ್ಮರಿಗೆ, 3 ರೂಪಾಯಿ ಜಲಗಿರಿಯಮ್ಮರಿಗೆ, ಇನ್ನು 3 ರೂಪಾಯಿ ಅವ್ರ ಮನೆ ದೇವ್ರಿಗೆ, 9 ರೂಪಾಯಿ ಹಣ ಕಟ್ಬೇಕು ಅವರು. 9 ರೂಪಾಯಿ ಹಣ ಕಟ್ಟಿದಾಗ ಅವರು ದೇವ್ರುಗಳ್ಗೆ ಒಂದು ನಾವು ಒಂದು ಅರ್ಜಿ ಹಾಕ್ದಂಗೆ, ಮುಖ್ಯಮಂತ್ರಿಗೆ ಯಾವ ರೀತಿ ಅರ್ಜಿ ಹಾಕ್ತೀವಲ್ಲ ಆ ಥರ ಅರ್ಜಿ ಹಾಕ್ದಂಗೆ. ಅವಾಗ ಏನಾಗುತ್ತೆ, ಇವರು 3 ರೂಪಾಯಿ ಹಣ ಏನೈತೆ ಹಸಿರು ಗಿಡಕ್ಕೆ ಕಟ್ಬೇಕು. ಅದಕ್ಕೇನೈತೆ 3 3 ರೂಪಾಯಿ ಹಣನ ಒಂದು ಬಟ್ಟೆ ಒಳಗೆ ಕಟ್ಟಿಬಿಟ್ಟು ಅರ್ಶಿನ ಕುಂಕುಮ ಪೂಜೆ ಮಾಡಿ, ಆ ಪೂಜೆ ಏನೈತೆ ಮಾಡಿದಾದ ನಂತರ ಅರ್ಶಿನ ಗಿಡಕ್ಕೆ ಕಟ್ತಾರಲ್ಲ ಹಸಿರು ಗಿಡಕ್ಕೆ, ಅವಾಗ ಏನೈತೆ ಅಮ್ಮಗೆ ಹೋಗಿ ತಲುಪುತ್ತದು. ಅಮ್ಮಗೆ ತಲುಪದಾಗ ಏನಾಯ್ತು, ಅವಳು ಏನೈತೆ ಪ್ರಕೃತಿ ಮಾತೆ ಅಮ್ಮ ಹಸಿರಲ್ಲೇ ಇರೋದು. ಆವಾಗ ಏನಾಯ್ತು, ಅಮ್ಮಗೆ ರೀಚ್ ಆದಾಗ ಇವ್ರ ಸಮಸ್ಯೆ ಸ್ವಲ್ಪ ರಿಲೀವ್ ಮಾಡುತ್ತೆ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಏನೋ ದೇಶ ನಾವು ಇಂಥ ಕ್ಷೇತ್ರಗಳಿಗೆ ಹೋಗೋಣ ಅಂತ ಹೊರಡ್ತಾರೆ, ಬರೋಕೆ ಆಗದಂಗೆ ತಡೆ ಹಿಡಿತೇವೆ ಶಕ್ತಿಗಳು. ಇಲ್ಲೇ ಒಂದು ಕೆಲಸ ಕಾರ್ಯಗಳು ಆಗಲ್ಲ, ಏನೈತೆ ಜಾಬ್ಗಳು ಸಿಗ್ತಾ ಇರಲ್ಲ, ಮದುವೆಗೆ ಹೆಣ್ಣುಗಳಿಗೆ ವಿಳಂಬಗಳು ಆಗ್ತಾ ಇರ್ತವೆ. ಅಂಥದ್ದೇನೈತೆ ಇಲ್ಲಿ ತಡೆ ಹಿಡಿಬೇಕು ಅಂತ ಒಂದು ಶಕ್ತಿಗಳು ಹಿಂಬಾಲಿಸ್ತಾ ಇರ್ತವೆ. ಅಂಥದ್ದೇನೈತೆ ಇಲ್ಲಿಂದ ನನಗೆ ಮುಕ್ತಿ ಸಿಗ್ಲಿ ಅಂತ ಒಂದು ಸಂಕಲ್ಪ ಮಾಡಿದಾಗ ಅಲ್ಲಿ ಕ್ಲಿಯರ್ ಆಗುತ್ತೆ. ಮತ್ತು ಆವಾಗ ಏನೈತೆ ನನಗೆ ಇಲ್ಲ ತಾಯಿ ಶಕ್ತಿ ಐತೆ, ತಾಯಿ ಕಾಪಾಡ್ತಾಳೆ ಅನ್ನೋದು ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಎಂಥ ಮೈಕೈ ನೋವಿದ್ರು ಅಲ್ಲಿ ಹರಕೆ ಕಟ್ಟಿದಾಗ ಎಂಥ ಪೇಷಂಟು ಒಂದು ಸ್ವಲ್ಪ ಕ್ಲಿಯರ್ ಆಗುತ್ತೆ.
ಸರ್, ನಮ್ದು ಇಲ್ಲಿ ಲೋಕಲ್ಲು ಊರು. ಭಾಳ ದಿವಸದಿಂದ ಬರ್ತಾ ಇದ್ದೀವಿ. ತುಂಬ ಒಳ್ಳೇದಾಯ್ತು ನಮಗೆ. ಸ್ವಲ್ಪ ಮೈಕೈ ನೋವು ಸ್ವಲ್ಪ ಇತ್ತು, ಈಗ ಸ್ವಲ್ಪ ಪ್ರಾಬ್ಲಮ್ಮು ತಡೆ ಹೊಡಿಸ್ಕೊಂಡ್ಮೇಲೆ ಪ್ರಾಬ್ಲಮ್ ಸಾಲ್ವ್ ಆಗೈತಿ. ಸೊ ಮೈಕೈ ನೋವು ಸ್ವಲ್ಪ ಭಾಳ ದಿವಸದಿಂದ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ ಹೊಡಿಸ್ಕೊಂಡ್ಮೇಲೆ. ಮಾಮೂಲಿ ನಮ್ಮಮ್ಮ ಮನೆ ದೇವರು ಇದು. ನಮಗೂ ಸ್ವಲ್ಪ ಅನುಕೂಲ ಆಗೈತೆ ಬಂದ್ಮೇಲೆ.
ಇದು ಅಷ್ಟಮಂಡಲ ಕಟ್ಟಿದು. ಇದರಲ್ಲಿ ಭೂತ ಪೇತ ಪಿಚಾಚಿಗಳು, ಮತ್ತೆ ಇದನ್ನ ಭೂತ ಪೇತ ಬಾಧೆಯಿಂದನ ಮತ್ತೆ ಈ ಕರ್ಣ ಪಿಚಾಚಿಗಳು ಇಂಥವೆಲ್ಲ ಏನೈತೆ ಬಾಧಿಸ್ತಾ ಇರ್ತವೆ. ಅಂತರ್ನೇನೈತೆ ಈ ವಶೀಕರಣ ಮಾಡ್ಬಿಟ್ಟು ಹೆಣ್ಮಕ್ಳನ್ನುಗಳ್ನ ಮತ್ತೆ ಮಕ್ಕಳುಗಳ್ನ ಏನೈತೆ ದಾರಿ ಬೇರೆ ದಾರಿಗಳನ್ನ ಕನ್ವರ್ಟ್ ಮಾಡ್ಕೊಂಡ್ಬಿಡ್ತಾರೆ ಅವರು. ಸ್ತ್ರೀ ವಶೀಕರಣ ಪುರುಷ ವಶೀಕರಣ ಅನ್ನತಕ್ಕದನ್ನ ಮಾಡ್ಕೊಂಬಿಟ್ಟು ಇವಳನ್ನ ನನಗೆ ನನ್ನ ಕಡೆ ಬರ್ಬೇಕು, ನನ್ನ ಕಡೆ ವಾಲ್ಬೇಕು ಅನ್ನೋದನ್ನ ಪ್ರಯೋಗ ಮಾಡಿರ್ತಾರಲ್ಲ, ಅಂತ ಪ್ರಯೋಗಗಳನ್ನ ಕಟ್ ಮಾಡಕ್ಕಿದು. ಅವ್ರ ದೇಹದೊಳಗೆ ಏನೈತೆ ಯಾವ್ದೋ ಒಂದು ಆತ್ಮ ಅನ್ನತಕ್ಕದ್ದು ಸೆಟ್ ಮಾಡಿ ಆ ಶಕ್ತಿ ಯಾವಾಗಲೂ ಒಬ್ಬ ಮನ್ಸನ್ ನೋಡಿದ್ರೆ ಅವ್ರನ್ನೇ ಆಕರ್ಷಣೆ ಮಾಡ್ತಾ ಇರ್ತೈತೆ ಅದು. ಆ ಥರ ಒಂದು ಕ್ರಿಯೆ ಮಾಡಿರ್ತಾರೆ. ಅಂತ ಕ್ರಿಯೆಗಳನ್ನೆಲ್ಲ ಇಲ್ಲಿ ರಿಮೂವ್ ಮಾಡ್ತೀವಿ ನಾವು. ಇದಕ್ಕೆ ಬಂದ ಮೇಲೆ ಏನೈತೆ ಅದು ಬಿಡುಗಡೆ ಆಗ್ಲೇಬೇಕು. ಮತ್ತೆ ಏನೋ ದೇವ್ರುಗಳು ಆಹ್ವಾನ ಆಗ್ತಾ ಇದ್ದು, ಮತ್ತೆ ನಮ್ಗೆ ಏನೈತೋ ಇದಾಗ್ತಾ ಇತ್ತು, ಅದು ಇವಾಗ ಬರ್ತಾ ಇಲ್ಲ ಅಂದಾಗ ಈ ಸ್ಥಾನಕ್ಕೆ ಬಂದು ಏನೈತೆ ಇದ್ರ ಕುಂತ್ಕೊಂಡ ಮೇಲೆ ಅಲ್ಲಿ ಏನೈತೆ ತಾನಾಗಿ ತಾನೇ ಈಚೆಗೆ ಬರುತ್ತೆ. ಆದಿಗುರು ಶಂಕರಾಚಾರ್ಯರು ಇದು ಕಾಶಿ ಒಳಗೆ ಮತ್ತೆ ಕೊಲ್ಲೂರೊಳಗೆ ಈ ಚಕ್ರದೊಳಗೆ ಶ್ರೀ ಚಕ್ರದೊಳಗೆ ಮತ್ತೆ ಯಾಕೆ ಬಂಧಿಸ್ತಾರೆ?
ತಿರುಪತಿ ಒಳಗೆ ಇವತ್ತು ಏನೈತೆ ಅಲ್ಲಿ ಸಮಸ್ಯೆಗಳನ್ನ ಒಂದು ಶ್ರೀಚಕ್ರಕ್ಕೆ ಆ ಥರ ಮಹತ್ವ ಇದೆ. ಆ ದೇವ್ರುಗಳ್ಗೆ ಏನೈತೆ, ಆ ಶಕ್ತಿಗಳ್ಗೇನೈತೆ, ಆಯಾ ಸಂಬಂಧಪಟ್ಟಂಥ ದೇವತೆಗಳಿಗೆ ಆ ಮಂತ್ರ ಏನೈತೆ ಈ ಮಂಡಲದೊಳಗೆ ನಾವು ರಚನೆ ಮಾಡ್ತೀವಿ. ಇದರಲ್ಲಿ ಈ ಕೆಲವು ದೇವಸ್ಥಾನಗಳನ್ನ ಸುತ್ತಾರ್ದಿರ್ತಾರೆ, ಎಲ್ಲೋದ್ರೂ ಅವ್ರಿಗೆ ಪರಿಹಾರ ಆಗಲ್ಲ. ಆಸ್ಪತ್ರೆಗೆ ಹೋದ್ರೆ ನಾರ್ಮಲ್ಲು ಏನೂ ಇಲ್ಲ ಅಂತಾರೆ, ಮತ್ತು ಬೆಡ್ ಮೇಲೆ ಹಾಸಿಗೆ ಮನಗದೇ ಮನಗ್ತಾರೆ. ಮತ್ತು ಇದು ಕಾಯಿಲೆ ಹೋಗ್ತಾ ಇಲ್ವಲ್ಲ, ನಮ್ಮ ಜೀವನನೇ ಇಷ್ಟ, ನಮ್ಮ ಮಟ್ಟಕ್ಕಾಗಿ ಹೋಗ್ತಾರೆ. ಅದ್ರಲ್ಲಿ ಏನಾಗುತ್ತೆ, ನಾವು ಯಾವ್ದ್ರಿಂದ ಇದಕ್ಕೆ ಸಮಸ್ಯೆ ಉದ್ಭವಿಸೈತಿ, ಯಾವುದ್ರಿಂದ ಏನೈತೆ ಇವ್ರಿಗೆ ನೋಡ್ತೀವಿ ಅಲ್ಲ ಆಯಾಮಗಳನ್ನ. ಆ ಮನೆಗೆ ಹೋಗಿ ಏನೈತೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅಮ್ಮನ ಕೇಳ್ತಾರೆ, ಕಟ್ಟೋಡಿಸ್ಕೊಂತಾರೆ. ಇಲ್ಲೇನೈತೆ ಪರಿಹಾರ ಆಗದಂಥ ಸಮಯದೊಳಗೆ ಮನೆಗೆ ಹೋಗ್ತೀನಿ ನಾನು. ಮನೆಗೆ ಹೋಗಿ ಏನೈತೆ ಮನೆ ಒಳಗೆ ಏನಿದೆ, ಇಲ್ಲಿ ಯಾಕೆ ಮನೆಗೆ ಹೋಗ್ತೀರಾ, ಇಲ್ಲೇ ಕ್ಲಿಯರ್ ಮಾಡ್ಬೋದಲ್ವ ಅಂತ ಕೇಳ್ತಾರೆ. ದೇವಸ್ಥಾನಗಳಿಗೆ ಅವು ಬರಲ್ಲ. ಇಲ್ಲಿ ದೇವಸ್ಥಾನದಾಗ ಚೆನ್ನಾಗಿ ಹಾಕ್ತಾರೆ, ತಿರ್ಗಿ ಮನೆಗೆ ಹೋಗ್ತಿದ್ದಂಗೆ ತಿರ್ಗಾ ಮಾಮೂಲಿ ಹಾಕ್ತಾರೆ ಅವ್ರು. ತಿರ್ಗಾ ಮಾಮೂಲಿ ಇಲ್ಲಿ ದೇವಸ್ಥಾನದಾಗ ಕ್ಲಿಯರ್ ಆಗುತ್ತೆ, ಮನೆಗೆ ಹೋಗ್ತಿದ್ದಂಗೆ ಮಾಮೂಲಿ ಪೇಷಂಟ್ ಆಗ್ತಾರೆ. ತಿರ್ಗಿ ಅವಾಗ ಏನಾಗುತ್ತೆ, ಮನೆಗೆ ಔತಿ ಕುಂತಿರ್ತೈತಲ್ಲ, ಅದನ್ನೇನೈತೆ ನಾವು ಒಂದಿಷ್ಟು ಗೊಂಬೆ ಪ್ರಯೋಗ ಮಾಡ್ಕೊಂಬಿಟ್ಟು ಯಾವ್ದನಲ್ಲಿ ಆತ್ಮ ಪ್ರಯೋಗ ಇದ್ರೆ ಆತ್ಮ ಥರ ಪ್ರಯೋಗ ಮಾಡ್ಕೊಂತೀವಿ, ಕರ್ಕೊಂತೀವಿ. ಅಲ್ಲೇನೈತೆ ಚೌಡಿ ಪ್ರಯೋಗ ಇದ್ರೆ ಚೌಡಿ ಥರನೇ ಗೊಂಬೆ ಮಾಡ್ಕೊಂತೀವಿ. ಅದನ್ನ ಅಲ್ಲಿ ಅದು ಶಕ್ತಿ ಯಾವ್ದೈತೆ ಆ ಥರ ಗೊಂಬೆ ಪ್ರಯೋಗ ರೆಡಿ ಆಗುತ್ತೆ. ಅದನ್ನು ಮಾಡಿಬಿಟ್ಟು ಅದನ್ನು ಬಂಧಿಸ್ಬಿಟ್ಟು ಒಂದು ನೀರು ಬಿಟ್ಬಿಡ್ತೀವಿ ನಾವು. ಅದನ್ನು ಅಲ್ಲಿ ವಿಸರ್ಜನೆ ಆಗಿ ಅದೇನೈತೆ ಅಲ್ಲಿಂದ ಬಿಡುಗಡೆ ಆಗುತ್ತೆ ಅದು. ಆವಾಗ ಏನೈತೆ ಮನೆ ಒಳಗೆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಮತ್ತು ಈ ಜಮೀನೊಳಗೂ ಅಷ್ಟೇ ಬೆಳೆಗಳು ಅನ್ನತಕ್ಕದ್ದು ಕೈ ಹತ್ತುತ್ತಾ ಇರಲ್ಲ. ಮತ್ತು ಏನಾಗುತ್ತೆ ಅಂದರೆ ಬೆಳೆನೇ ಬರ್ತೈತೆ ಅನ್ನುವಾಗ ಫಸ್ಲು ಬರುವಾಗ ಏನೈತೆ ಬೆಳೆ ಕೆಟ್ಟೋಗುತ್ತೆ, ಅಷ್ಟು ನಷ್ಟಗಳು ಹೊಂದುತ್ತಾರೆ. ವ್ಯಾಪಾರಗಳೆಲ್ಲ ಏನೈತೆ, ಏನು ಇವತ್ತು 2 ದಿನ ಚೆನ್ನಾಗಿ ವ್ಯಾಪಾರ ಆಯ್ತು ಅಂದ್ರೆ ಅಲ್ಲಿ ಮೂರನೇ ದಿನಕ್ಕೆ ವ್ಯಾಪಾರ ಡಲ್ಲು. ವ್ಯಾಪಾರ ಸ್ಥಿತಿಯೊಳಗೆ ಏನಾಗುತ್ತೆ, ಇದರಲ್ಲಿ ಉಲ್ಟಾ ತಾಳಿ ಪ್ರಯೋಗ ಮಾಡಿರ್ತಾರೆ ವ್ಯಾಪಾರ ಸ್ಥಳಕ್ಕೆ. ಎಲ್ಲಿ ವ್ಯಾಪಾರ ಚೆನ್ನಾಗಿ ನಡೀತಾ ಇರ್ತೈತೋ ಆ ಜಾಗಕ್ಕೆ ಏನೈತೆ ಉಲ್ಟಾ ತಾಳಿ ಅನ್ನತಕ್ಕದನ್ನ ಹಾಕಿದಾಗ ವ್ಯಾಪಾರ ವ್ಯವಹಾರ ಮತ್ತು ಇದು ಫ್ಯಾಕ್ಟ್ರಿಗಳು ಇವೇನೈತೆ ಸ್ತಂಭನ ಆಗಿ ಹೋಗ್ತಾವೆ ಅಲ್ಲಿ. ಅಲ್ಲಿಗೆ ಸ್ತಂಭನ ಅಂತ ಅಂದಾಗ ಏನೈತೆ ನಿಂತ್ಕೊಳತ್ತೆ ಅದು. ಅಲ್ಲಿಗೆ ಏನಾಗುತ್ತೆ, ಇದೇನು ಬರೋ ಅಂಥವಿದನ್ನ ಇವತ್ತು ಗಿರಾಕಿಗಳು, ಕಸ್ಟಮರ್ಗಳು ಬರೋ ಅಂಥದ್ದು ವರ್ಕರ್ಸು ಏನೈತೆ ಇವತ್ತು ಆರ್ಡ್ರ್ಗಳು ಬರ್ಬೇಕು ನಮ್ಮ ಫ್ಯಾಕ್ಟ್ರಿಗಳಿಗೆ, ಇಂಥದ್ದೇನೈತೆ ಸ್ತಂಭನ ಮಾಡಿದಾಗ ಅದೇನೈತೆ ಹಂಗೆ ಸ್ತಂಭನ ಆಗೋಗುತ್ತೆ. ಇದ್ರಾಗ ಉಲ್ಟಾ ತಾಳಿ ಪ್ರಯೋಗ ಇರ್ತದೆ. ಇದೆಲ್ಲ ನಾ ಏನೈತೆ ಅವನ್ನ ನಾವು ಅಲ್ಲಿ ಹೋಗಿ ಆ ಜಾಗದಲ್ಲ ನಿಂತ್ಕೊಂಡಾಗ ನಮಗೆ ಗುರುತು ಪತ್ತೆ ಹಚ್ಚುತ್ತೀನಿ. ಆ ಗುರುತು ಪತ್ತೆ ಹಚ್ಚಿದಾಗ ಏನೈತೆ ಅದೇ ಥರಕ್ಕನ್ನೋದು ಪರಿಹಾರ ಮಾಡಿ ಆ ಮನೆ ಕುಟುಂಬ ನೆಮ್ಮದಿ ಜೀವನ ಮಾಡಿಕೊಡ್ತೀನಿ.